Hi friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ನಾನು ಮೇ ಮಂತು ಏನು ಸೇವ್ ಮಾಡಿದ್ದೆ ಅನ್ನೋದ್ರ ಬಗ್ಗೆ ವಿಡಿಯೋ ಹಾಕಿದ್ದೆ. ಆ್ಯಂಡ್ ನೆಕ್ಸ್ಟು ಜೂನ್ ಮಂತದ ಹಾಕಿಲ್ಲ. ಜೂನ್ ಆ್ಯಂಡ್ ನೆಕ್ಸ್ಟು ಈಗ ಜುಲೈ ಪ್ರೆಸೆಂಟ್ ಈಗ ಏನು ಡೇ ನಡೀತಿದೆ, ಇಲ್ಲಿವರೆಗೂ ನಾನು ಏನೇನು ಸೇವ್ ಮಾಡಿದ್ದೀನಿ, ಎಷ್ಟು ಸೇವ್ ಮಾಡಿದೆ ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಸೊ ಎಲ್ಲ ಎಣ್ಸೋವಾಗ ನನಗೆ ಐದು ಸಾವಿರದ ಎಂಟುನೂರ ಎಂಬತ್ತು ರೂಪಾಯಿ ಚಿಲ್ಲರೆವರೆಗೂ ನಾನು ದುಡ್ಡನ್ನು ಸೇವ್ ಮಾಡಿದ್ದೀನಿ. ಇದು ಯಾವ ಥರ ಸೇವ್ ಮಾಡಿದೆ ಅಂತಂದರೆ, ಎಕ್ಸ್ಟ್ರಾ ಎಕ್ಸ್ಪೆನ್ಸುಗಳನ್ನು ಕಡಿಮೆ ಮಾಡಿನೇ ನಾನು ಸೇವ್ ಮಾಡಿದ್ದು. ಸೊ ಈ ಐದು ಸಾವಿರದ ಎಂಟುನೂರು ಹತ್ತತ್ರ ಬಂದು ಆರು ಸಾವಿರ ಅಂದ್ಕೊಳ್ಳಿ. ಸೊ ಈ ಆರು ಸಾವಿರ ನಾನು ಏನು ಮಾಡ್ತೀನಿ, ಇನ್ನೇನೇನು ನನಗೆ ಮುಂದಕ್ಕೆ ಹ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ. ಸೊ ಏನಾದರೂ ಪರ್ಚೇಸ್ ಮಾಡೋಣ ಅನ್ನೋ ಪ್ಲ್ಯಾನ್ ಇದೆ. ಸೊ ಸಿಂಪಲಾಗಿ ಏನಾದರೂ ಸಿಲ್ವರ್ ಐಟಮ್ಸ್ ಏನಾದರೂ ಪರ್ಚೇಸ್ ಮಾಡೋಣ ಅಂತ. ಸೊ ತುಂಬ ಜನ ಕೇಳಿದ್ರಿ, ನಿಮಗೆ ಸಿಲ್ವರ್ ಐಟಮ್ಸ್ ಮನೇಲಿ ನೀವು ತೋರಿಸೋದೇ ಇಲ್ಲ ಏನು ಅಂತ. ನಾನು ಜಾಸ್ತಿ ಕಲೆಕ್ಷನ್ಸ್ ಇಟ್ಟಿಲ್ಲ. ನಾನು ಚಿಕ್ಕದಾಗಿ ಒಂದು ದೀಪ ಇಟ್ಟಿದ್ದೀನಿ ಮತ್ತು ಕುಂಕುಮದ ಭರಣಿ ಇಟ್ಟಿದ್ದೀನಿ. ಅದು ನೆಕ್ಸ್ಟ್ ಬಂದು ಬೆಳ್ಳಿ ಅಂತ ಬಂದಾಗ ನಾನು ಅಷ್ಟೇ ಇಟ್ಟಿರೋದು, ಜಾಸ್ತಿ ಏನು ನಾನು ಬೆಳ್ಳಿ ಐಟಮ್ಸು ಪರ್ಚೇಸ್ ಮಾಡೋದಕ್ಕೆ ನನಗೆ ಸಮಯ ಆಗಲಿಲ್ಲ. ಸೊ ಈ ಸಲ ನೋಡಬೇಕು, ಏನಾದರೂ ಪರ್ಚೇಸ್ ಮಾಡಬೇಕು ಅನ್ನೋ ಪ್ಲ್ಯಾನ್ ಇದೆ. ನಾನು ಜಾಸ್ತಿ ಬಂದು ಹಿತ್ತಾಳೆ ಪಾತ್ರೆಗಳು ಆದಷ್ಟು ಪೂಜೆಗೆ ಅಂತ ನಾನು ತೆಗೆದಿಟ್ಟಿರೋದು. Two thousand eighteen may be ಅವಾಗ ತೊಗೊಂಡಿರೋದು ಎಲ್ಲನೂ ವಾಸ್ತು ಪಾತ್ರೆ. ಅದು ವಿತ್ ಸ್ಟ್ಯಾಂಡ್ ಬರುತ್ತೆ ಲಾಂಗಾಗಿ, ಅದು ತೋರಿಸಿರ್ತೀನಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೀವು ವಿಡಿಯೋ ನೋಡಿದರೆ ಅದ್ರಲ್ಲಿ ತೋರಿಸಿರ್ತೀನಿ. ಮತ್ತು ಮತ್ತು ಬಂದು ಚೊಂಬು, ದೊಡ್ಡ ಚೊಂಬಿದೆ, ನೆಕ್ಸ್ಟು ಚಿಕ್ಕ ಚೊಂಬು ಎರಡಿದೆ, ತಟ್ಟೆ ಇದೆ, ಸೊ ದೀಪ, ಸೊ ಒಂಚೂರು ಲಾಂಗಾಗಿ ದೀಪಸ್ತಂಭ ಕೂಡ ಇದೆ. ನಾನು ಬೆಳ್ಳಿದು ಅಂತ ಏನೂ ಪರ್ಚೇಸ್ ಮಾಡಿಲ್ಲ, ಜಾಸ್ತಿ ನಾನು ಗೋಲ್ಡ್ಗೆ ಇನ್ವೆಸ್ಟ್ ಮಾಡಿರೋದು. ಬೆಳ್ಳಿ ಸಾಮಾನು ತೊಗೋಬೇಕು ಅಂತ ನನಗೆ ಜಾಸ್ತಿ ಏನೂ ಅನಿಸಿರ್ಲಿಲ್ಲ. ಈ ಸಲ ಅದು ಪ್ಲ್ಯಾನ್ ಮಾಡಿದ್ದೀನಿ ತೊಗೋಬೇಕು ಅಂತ. ಸರಿ, ಓಕೆ. ಈ ಐದು ಸಾವಿರದ ಎಂಟುನೂರು ರೂಪಾಯಿನ ನಾನು ಹೇಗೆ ಸೇವ್ ಮಾಡಿದೆ ಅನ್ನೋದ್ರ ಬಗ್ಗೆ ಹೇಳಬೇಕಾದ್ರೆ, ಹೇಗೆ ಹೇಗೆ ಸೇವ್ ಮಾಡಿದೆ ಅಂತಂದರೆ, ಎಕ್ಸ್ಟ್ರಾ ಎಕ್ಸ್ಪೆನ್ಸಿವ್ಗಳು ಅಂತಂದರೆ ಸುಮ್ಮನೆ ಪರ್ಚೇಸ್ ಏನು ಮಾಡ್ತೀವಿ, ಸೊ ಅದ್ರ ಬಗ್ಗೆ ಎಲ್ಲನೂ ಒಂದು ಸ್ವಲ್ಪ ಗಮನ ಕೊಟ್ಕೊಂಡಿದ್ದೆ. ನೆಕ್ಸ್ಟು ತರಕಾರಿ ಅಂತ ಬಂದಾಗ ನಾನು ನಾರ್ಮಲಾಗಿ ಹೇಳೋದೇನೆ, ಸೀಸನಲಾಗಿ ಏನೇನು ಬರುತ್ತೋ ಅದನ್ನು ಜಾಸ್ತಿ ಪರ್ಚೇಸ್ ಮಾಡಿ ಬಳಸಿದ್ದೀನಿ. ಹೆಚ್ಚಾದಂಥ ವೇಸ್ಟ್ ಖರ್ಚುಗಳನ್ನು ನಾನು ಈ ಎರಡು ತಿಂಗಳಿಂದ ತುಂಬ ಕಡಿಮೆ ಮಾಡ್ಕೊಂಬಂದಿದ್ದೀನಿ. ನಾನ್ ವೆಜ್ ಬಂದು ಸಿಂಪಲ್ಲಾಗೆ ಮಾಡ್ಕೊಂಡು ಬಂದಿರೋದು. ವೀಕ್ಲಿ ಒನ್ಸು ಇಲ್ಲ ಟೆನ್ ಡೇಸ್ ಒನ್ಸ್ ಆ ರೀತಿ ನಾನ್ ವೆಜನ್ನು ಮಾಡ್ಕೊಂಬಂದಿರೋದು. ಸೊ ಒಂದು ವಾರ ನಾನು ಬಂದು ಮಟನ್ ಆ ಥರ ಮಾಡ್ಕೊಂಡು ಬಂದರೆ, ಎರಡನೇ ವಾರದಲ್ಲಿ ನನಗೆ ಒಂದು ಚಿಕನ್ ಆ ಥರ ಸಿಂಪಲ್ಲಾಗಿ. ಮತ್ತು ಒಂದು ವಿಡಿಯೋ ಕೂಡ ಹಾಕಿದ್ದೆ ಪ್ರೀವಿಯಸ್ ಆಗಿ, ಫಿ ಸೀ ಫುಡ್ದು ಅಡುಗೆ ಮಾಡಿ ತೋರಿಸಿದ್ದೀನಿ. ಸೊ ಅದು ಬಂದು ನಾನು ಹತ್ತತ್ರ ಸಿಕ್ಸ್ತ್ ಮಂತ್ ಆಗಿತ್ತು ನಾನು ನಾನ್ ವೆಜ್ ಅದು ಸೀ ಫುಡ್ ಮಾಡಿ. ಲಾಸ್ಟ್ ನನ್ನ ಮಗನ ಬರ್ತ್ಡೇಗೆ ಫೆಬ್ರವರಿಯಲ್ಲಿ ಬಂದು ನಾನು ಫಿಶ್ ಎಲ್ಲ ತಂದು ಮಾಡಿದ್ದಿದ್ದು. ಸೊ ತುಂಬ ದಿವಸ ಆದಂಗಿತ್ತು. ಸೊ ಅದಕ್ಕೆ ಹೋಗಿ ತೊಗೊಂಡು ಬಂದು ಸಾವಿರದ ಇನ್ನೂರು ರೂಪಾಯಿ ಖರ್ಚು ಮಾಡಿ, ಸಾವಿರದ ಇನ್ನೂರ ಎಂಬತ್ತು ಸಾವಿರದ ಮುನ್ನೂರು ಅಂದ್ಕೊಳ್ಳಿ ಖರ್ಚು ಮಾಡಿ ನಾನು ಅದೊಂಚೂರು ಅಡುಗೆ ಮಾಡಿಕೊಂಡೆ. ಬಟ್ ಜಾಸ್ತಿಯಾಗಿ ತೊಗೊಳ್ಳಿಲ್ಲ, ಎಷ್ಟು ಬೇಕೋ ಅಷ್ಟು ತೊಗೊಂಡು ಮಾಡ್ಕೊಂಡಿದ್ದು.
ಮತ್ತು ಬೇರೆ ಖರ್ಚುಗಳು ಅಂತ ಬಂದಾಗ ಪ್ರೋಟೀನ್ ಸೋರ್ಸ್ಗೆ ನಾನು ಹೆವಿಯಾದಂಥ ಒಂದು ಜಾಸ್ತಿ ಮನೇಲೇ ಬೇಳೆ ಮತ್ತು ಆದಷ್ಟು ಈ ಕಾಬಲ್ ಕಡಲೆ ಬರುತ್ತಲ್ಲ ಅಂಥವೆಲ್ಲ ಯೂಸ್ ಮಾಡಿ ಪ್ರೋಟೀನ್ ಸೋರ್ಸ್ಗೆ ಮಾಡ್ಕೊಂಡಿದ್ದು. ಹೆಚ್ಚಾದಂಥ ಒಂದು ಪ್ರೋಟೀನ್ ಸೋರ್ಸ್ಗೆ ನಾವು ನಾನ್ ವೆಜನ್ನು ಬಯಸ್ ಬಳಸ್ತೀವಿ. ಸೊ ಅದ್ರ ಬಗ್ಗೆ ಒಂದು ಸ್ವಲ್ಪ ಗಮನ ಕೊಟ್ಕೊಂಡು ಅದು ಅದ್ರ ಖರ್ಚು ಒಂಚೂರು ಕಡಿಮೆ ಮಾಡ್ಕೊಂಡಿದ್ದೆ. ಆ್ಯಂಡ್ ನೆಕ್ಸ್ಟು ಅಮೆಝಾನ್ ಮತ್ತು ಫ್ಲಿಪ್ಕಾರ್ಟಲ್ಲಿ ನಾನು ಈಗ ಪರ್ಚೇಸ್ ಮಾಡಿದಾಗ, ಲೇಟೆಸ್ಟಾಗಿ ಪರ್ಚೇಸ್ ಮಾಡಿದಾಗ ನಾನು ಒಂದು ಸ್ವಲ್ಪ ಆಫರ್ ಇರೋದು ನೋಡಿ, ಈಗ ಅಮೆಝಾನ್ದು ಆಫರೆಲ್ಲ ಬರುತ್ತಲ್ವ, ಸೊ ಆ ಟೈಮಲ್ಲಿ ಪ್ಯಾಂಟ್ರಿಯಲ್ಲೆಲ್ಲ ಆಫರ್ ಬಿಡ್ತಾರೆ. ಆ ಟೈಮಲ್ಲಿ ನೋಡಿ ನಾನು ಈ ಗೋಧಿ ಹಿಟ್ಟು, ಎಣ್ಣೆ ಇಂಥವೆಲ್ಲ ಒಂದು ಸ್ವಲ್ಪ ಜಾಸ್ತಿ ರೇಟ್ ಇರೋದು ಒಂದು ಸ್ವಲ್ಪ ಕಡಿಮೆ ಆಗುತ್ತೆ ಅನ್ನೋ ಸಮಯದಲ್ಲಿ ಅದನ್ನು ನೋಡಿ ತೊಗೊಂಡು ಹತ್ತತ್ರ ಒಂದು ಮುನ್ನೂರೈವತ್ತು ನಾನ್ನೂರು ರೂಪಾಯಿವರೆಗೂ ಒಂದು ಒಂದು ಸತಿ ಪರ್ಚೇಸ್ ಮಾಡಿದಾಗಲೇ ನನಗೆ ಅದು ಕ್ಯಾಶ್ ಬ್ಯಾಕ್ ಬಂತು, ಕಡಿಮೆ ಆಯಿತು ರೇಟು. ಆ್ಯಂಡ್ ನೆಕ್ಸ್ಟು ನಾನು ಡ್ರೆಸ್ಗಳು ಯಾವುದು ಈ ಸಲ ಬೈ ಮಾಡಲಿಲ್ಲ, ಅಂದರೆ ಅನ್ನೆಸೆಸರಿಯಾಗಿ ಯಾವುದೇ ರೀತಿ ಡ್ರೆಸ್ಗಳು ಬೈ ಮಾಡಲಿಲ್ಲ. ಕುರ್ತಿ ಆ ಥರ ಈ ಥರ ಏನಾದರೂ ಒಂದು ವೇಳೆ ತೊಗೋಬೇಕು ಅಂತ ಪ್ಲ್ಯಾನ್ ಮಾಡಿದ್ರು ಕೂಡ two hundred, two fifty, two twenty five ಇದರಲ್ಲೇ ನಾನು ಮಾಡೋದು. ಸೊ ಅದಕ್ಕೋಸ್ಕರ ಅದರಲ್ಲೇ ನಾನು ತೊಗೊಳ್ಳೋದು. ಆ್ಯಂಡ್ ನೆಕ್ಸ್ಟು ಯಾವುದೇ ರೀತಿ ಇನ್ನೂ ನಾನು ವರಮಹಾಲಕ್ಷ್ಮಿ ಹಬ್ಬ ಅಂತ ಹೇಳಿ ಯಾವುದೇ ರೀತಿ ಸ್ಯಾರಿ ತೊಗೊಂಡಿಲ್ಲ. ಆಲ್ಮೋಸ್ಟಾಗಿ ನನ್ನ ಹತ್ರ ಇನ್ನೂ ನಮ್ಮ ಮನೆಯವ್ರ ಸ್ಯಾರಿ ತಗೋ ಅಂತ ಹೇಳಿದ್ರು. ಟೂ ತೌಸಂಡ್ ರುಪೀಸ್ ಲೆವೆಲ್ಗೆ ಯಾವುದಾದ್ರೂ ಒಂದು ತೊಗೊಳ್ಳೋಣ ಅನ್ನೋ ಪ್ಲ್ಯಾನ್ ಇತ್ತು. ಬಟ್ ನನ್ನ ಹತ್ರ ಇನ್ನೂ ಎರಡು ಮೂರು ಸೀರೆ ಬ್ಲೌಸ್ ಹೊಲ್ಸ್ದೇ ಇರೋ ಹಾಗಾಗೆ ಇತ್ತು. ಸೊ ಅದು ಅದನ್ನೇ ಬಳಸ್ಕೊಳ್ಳೋಣ ಅಂತ ಹೇಳಿ ಯಾವುದೇ ರೀತಿ ಸ್ಯಾರಿನೂ ನಾನು ಪ್ಲ್ಯಾನ್ ಮಾಡಲಿಲ್ಲ. ಸೊ ಈ ರೀತಿ ಕೆಲವೊಂದು ವಿಷಯಗಳಲ್ಲಿ ಸ್ಯಾರಿಯಲ್ಲೇ ಒಂದು ಟೂ ತೌಸಂಡ್ ಆ ರೀತಿ ಕಮ್ಮಿ ಆಯಿತು. ಮತ್ತು ಈ ರೀತಿ ಅಮೆಜಾನ್ನಲ್ಲಿ ಇದು ಮಾಡಿದಾಗ ಅದೊಂದು ಮುನ್ನೂರು ಮುನ್ನೂರು ಮುನ್ನೂರೈವತ್ತು ಕಡಿಮೆ ಆಯಿತು. ಈ ರೀತಿ ಕಡಿಮೆ ಮಾಡ್ಕೊಳ್ತಾ ಹತ್ತತ್ರ ನಾನು ಐದು ಸಾವಿರದ ಎಂಟುನೂರು ರೂಪಾಯಿ ಈಗ ಕ ನಾನು ಹೆಂಗೆ ಉಳಿಸ್ದೆ ಅನ್ನೋದು ನನಗೆ ಸರಿಯಾಗಿ ಗೊತ್ತಾಗಲಿಲ್ಲ. ಅಷ್ಟರ ಮಟ್ಟಿಗೆ ಅದನ್ನು ಬಂದು ನಾನು ಸೇವ್ ಮಾಡ್ಕೊಳ್ತಾ ಬಂದಿದ್ದೀನಿ. ಮತ್ತು ರೀಚಾರ್ಜ್ ಪ್ಲ್ಯಾನ್ ರೀಚಾರ್ಜ್ ಪ್ಲ್ಯಾನಲ್ಲಿ ಬಂದು ಒಂದು ಮೊಬೈಲ್ಗೆ ಒಂದು ತಿಂಗಳು ಬಿಟ್ಟು ಇನ್ನೊಂದು ತಿಂಗಳು ಆ ರೀತಿ ಮಾಡ್ತೀನಿ. ಯಾಕಂದರೆ ನಂಬರ್ ರನ್ನಿಂಗ್ ಇರಬೇಕು, ಅದಕ್ಕೆ ವೈಫೈ ಕನೆಕ್ಷನ್ ಇದೆ, ಆದಷ್ಟು ವಾಟ್ಸಪ್ ಕಾಲ್ಸ್ ಆ ಥರ ಮಾಡ್ಕೊಂಡ್ರು ನಂಬರ್ ರನ್ನಿಂಗ್ ಆಗುತ್ತೆ. ಸೊ ಆ ಥರ ನನಗೆ ರೀಚಾರ್ಜಲ್ಲಿ ಕೂಡ ಹತ್ತತ್ರ ಒಂದು ಮುನ್ನೂರ ಮುನ್ನೂರ ಎಂಬತ್ತು ನಾನ್ನೂರು ಆ ರೀತಿ ಕೂಡ ಅದರಲ್ಲಿ ಒಂದು ಸ್ವಲ್ಪ ಉಳಿತಾಯ ಆಯಿತು. ಸೊ ಈ ರೀತಿ ಸಣ್ಣ ಪುಟ್ಟದಲ್ಲಿ ಯಾವುದ್ರಲ್ಲಿ ಉಳಿಸ್ಬೋದು ಅನ್ನೋ ಥರ ನೋಡಿ ನೋಡಿ ನಾನು ಇದು ಮಾಡಿದ್ದು. ಮತ್ತು ಯಾವುದೇ ರೀತಿ ಹೊರಗಡೆ ಹೋಗೋ ಪ್ಲ್ಯಾನ್ ಈ ಸತಿ ಯಾವುದು ಜಾಸ್ತಿ ಮಾಡ್ಕೊಳ್ಳಿಲ್ಲ ನಾವು. ಮಾಲ್ ಆಗ್ಬೋದು, ಇಲ್ಲ ಎಲ್ಲಾದರೂ ಹೊರಗಡೆ ಹೋಗೋದಾಗ್ಬೋದು, ಸುಮ್ಮ ಸುಮ್ಮನೆ ಹೋಗ್ತಿದ್ವಿ, ಬಟ್ ಬೇಜಾರಾದ್ರೆಲ್ಲ ಹೋಗ್ತಿದ್ವಿ. ಆ ರೀತಿ ಈ ಈ ನಡುವೆ ಈ ಒಂದು ಜೂನ್ ಈ ಒಂದು ಜುಲೈಯಲ್ಲಿ ಆ ರೀತಿ ಮಾಡ್ಕೊಳ್ಳಿಲ್ಲ. ನನ್ನ ಮಗನ ಬರ್ತ್ಡೇ ನೀವು ನೋಡಿರ್ತೀರ, ತುಂಬ ಸಿಂಪಲ್ಲಾಗೆ ಮಾಡ್ಕೊಂಡಿದ್ದೆ. ಜಾಸ್ತಿ ಅವ್ನಿಗೆ ಎಕ್ಸ್ಪೆನ್ಸಿವ್ ಆಗಿ ನಮ್ಮ ಮನೆಯವ್ರು ಬಂದು ಒಂದು ರಿಂಗ್ ಕೊಡಿಸಿದ್ದು, ಅದು ಬಿಟ್ಟರೆ ಜಾಸ್ತಿ ಏನು ಎಕ್ಸ್ಪೆನ್ಸ್ ಅಂದರೆ ವೇಸ್ಟಾಗಿ ಯಾವ ಖರ್ಚುಗಳನ್ನು ಮಾಡ್ಕೊಂಡಿಲ್ಲ. ಆ ಎಕ್ಸ್ಪೆನ್ಸ್ ಬಂದು ತುಂಬ ಉಳಿತಾಯದಂಥ ಎಕ್ಸ್ಪೆನ್ಸು ನಾವು ಮಾಡ್ಕೊಂಡಿದ್ದು. ಆ ಒಂದು ಖರ್ಚು ಆ ಉಂಗುರ ಬೆಳೆಯುತ್ತೆ, ಅದ್ರದ್ದು ದುಡ್ಡು ಬಂದು ಒಡವೆ ಬೆಳೀತಾ ಬೆಳೀತಾ ರೇಟ್ ಬೆಳೀತಾ ಬೆಳೀತಾ ಇದ್ರದ್ದು ಬೆಳೆಯುತ್ತೆ. ಸೊ ಅದನ್ನು ಖರ್ಚು ಅಂತ ಹೇಳೋಕ್ಕಾಗಲ್ಲ, ಒಂದು ಇನ್ವೆಸ್ಟ್ಮೆಂಟ್ ಅಂತ ಹೇಳ್ಬೋದು. ಸೊ ವೇಸ್ಟ್ ಖರ್ಚುಗಳನ್ನು ಮಾಡದೆ ಹತ್ತತ್ರ ಐದು ಐದು ಸಾವಿರದ ಎಂಟುನೂರು ರೂಪಾಯಿವರೆಗೂ ನಾನು ಉಳಿತಾಯ ಮಾಡಿದ್ದೀನಿ. ಅದಕ್ಕೆ ಇನ್ನೊಂದು ಇನ್ನೂರು ಮುನ್ನೂರು ಸೇರಿಸ್ಬಿಟ್ಟು ಪಕ್ಕಕ್ಕೆ ಎತ್ತಿಟ್ಟರೆ ಆರು ಸಾವಿರ ಫುಲ್ ಆಗುತ್ತೆ. ಆಮೇಲೆ ಅದಕ್ಕೆ ಏನಾದರೂ ಒಂದು ಬೆಳ್ಳಿದೇನಾದರೂ ತೊಗೋಬೇಕು ಅನ್ನೋ ಪ್ಲ್ಯಾನ್ ಇದೆ. ಸೊ ಬೆಳ್ಳಿ ಕೂಡ ಹತ್ತತ್ರ ತೊಂಬತ್ತು ತೊಂಬತ್ತೈದು ರೇಟ್ ಇದೆ ಗ್ರಾಮು, ನೋಡಬೇಕು ಈ ಒಂದು ಹಬ್ಬಕ್ಕೆ ಏನಾದರೂ ಕಡಿಮೆ ಆಗುತ್ತೆ ಜಾಸ್ತಿ ಆಗುತ್ತೋ, ಮೇ ಬಿ ಕಡಿಮೆ ಆಗೋ ಚಾನ್ಸ್ ಇಲ್ಲ, ಜಾಸ್ತಿ ಆಗ್ಬೋದು. ಏನಾದರೂ ತೊಗೊಳ್ಳೋ ಪ್ಲ್ಯಾನ್ ಇದೆ. ಒಂದು ವೇಳೆ ಹಾಗೆ ತೊಗೊಂಡ್ರು ಕೂಡ ನಮ್ಮ ಮನೆಯವ್ರು ಏನಾದರೂ ಕೊಡಿಸ್ತಾರ ಬೆಳ್ಳಿ ಐಟಮ್ಸು ಅನ್ನೋದು ಕೇಳಿಬಿಟ್ಟು ನಾನೇನಾದರೂ ಒಂದು ವೇಳೆ ತೊಗೊಂಡ್ರೆ ಖಂಡಿತವಾಗ್ಲೂ ವ್ಲಾಗ್ ಮಾಡ್ತೀನಿ. ಓಕೆ ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಒಂದು ರೀತಿಯಾಗಿ ಹಿಂಟಾಗಿರುತ್ತೆ ಅನ್ಕೋತೀನಿ. ಯಾಕೆ ಅಂತಂದರೆ ನಾವು ಸುಮ್ಮ ಸುಮ್ಮನೆ ಸೀರೆ ತೊಗೊಳೋದು ಇಲ್ಲ ಸುಮ್ಮ ಸುಮ್ಮನೆ ಡ್ರೆಸ್ಗಳು ತೊಗೊಳೋದು, ಅದಕ್ಕಿಂತ ಇರೋದು ಯಾವುದಾದ್ರೂ ಹೊಸದು ನೀವು ಹಾಕದೇ ಇದ್ದೀರಾ ಅಂತಂದರೆ ಅದನ್ನೇ ಆರಾಮಾಗಿ ಸ್ಟಿಚ್ ಮಾಡಿ ಹಾಕ್ಕೋಬೋದು. ಈಗ ಆಸೆಯಿಂದ ತೊಗೊಂಡಿರ್ತೀರಲ್ಲ, ನಿಮ್ಮಪ್ಪನೋ ನಿಮ್ಮಮ್ಮನೋ ಯಾವುದೋ ಒಂದು ಹಬ್ಬಕ್ಕೆ ಗಿಫ್ಟ್ ಮಾಡಿರ್ತಾರೆ, ಆ ಸ್ಯಾರಿನ ಪಕ್ಕಕ್ಕೆ ಎತ್ತಿಟ್ಟಿರ್ತೀರ ಹೊಲ್ಸೋಣ ಅಂತ ಮರೆತುಬಿಟ್ಟು ಹಬ್ಬ ಇದೆ ಅನ್ನೋ ಕಾರಣಕ್ಕೋಸ್ಕರ ಎರಡು ಸಾವಿರ ಮೂರು ಸಾವಿರ ಕೊಟ್ಟು ತೊಗೊಂಡು ಮತ್ತೆ ಅದಕ್ಕೆ ಸ್ಟಿಚ್ ಮಾಡಿಸ್ಕೊಂಡು ಸುಮ್ಮನೆ ವೇಸ್ಟ್ ಮಾಡೋ ಬದಲು ಇರುವಂತಹ ಸ್ಯಾರಿನೇ ಚೆನ್ನಾಗಿರೋ ಸ್ಯಾರಿಗೇ ಅದೇ ಬ್ಲೌಸ್ಗೆ ಅದು ಬ್ಲೌಸ್ ಬರುತ್ತೆ ಅಂದರೆ ಬ್ಲೌಸ್ ಒಂದು ಒಳ್ಳೆ ಬ್ಲೌಸನ್ನು ಹೊಲ್ಸ್ಕೊಂಡ್ರೆ ಆಗುತ್ತೆ. ಯಾಕಂದರೆ ಅವತ್ತು ನಾವೊಂದು ಹಬ್ಬಕ್ಕೆ ಅಂತ ಖುಷಿಯಾಗಿ ಉಟ್ಕೊಳ್ತೀವಿ ಅಷ್ಟೇ, ಮತ್ತೆ ಇನ್ನು ಯಾವಾಗಲೂ ಆ ಸೀರೆ ಉಡೋದು. ಸೊ ಇರ ಇದೇ ಹೊಸದು ಅಂತಂದರೆ ಮತ್ತೆ ಪರ್ಚೇಸ್ ಮಾಡೋದು ಬೇಡ ಅಂತ. ಅದರಲ್ಲೇ ನಾವು ಒಂದು ಎರಡರಿಂದ ಮೂರು ಸಾವಿರ ಯಾಕೆ ನಾಲ್ಕೈದು ಸಾವಿರ ಕೂಡ ಅದರಿಂದ ಉಳಿತಾಯ ಮಾಡ್ಬೋದು. ಯಾಕಂದರೆ ಈಗ ಸೀರೆ ರೇಟ್ ಜಾಸ್ತಿ, ರೇಷ್ಮೆ ಸೀರೆ ಅಂತ ಹೋದ್ರೂ ಹತ್ತತ್ರ ಜಾಸ್ತಿ ರೇಟ್ ಆಗುತ್ತೆ. ಒಂದು ಲೆವೆಲ್ಗೆ ಸಿಂಪಲಾಗಿ ತೊಗೊಳ್ತೀವಿ art silk art silk sari ಅಂದರೂ ಕೂಡ ಒಂದು three thousand five hundred four ತೌಸಂಡ್ವರೆಗೂ ಆಗುತ್ತೆ. ಸೊ ಅದಕ್ಕೆ ಮನೇಲಿ ಏನಾದರೂ ಹೊಸದಿದೆ ಹೊಸದೇ ಇರೋದು ಅಂತಂದರೆ ಅದನ್ನೇ ರೆಡಿ ಮಾಡಿಕೊಂಡು ಉಟ್ಕೊಳ್ಳಿ. ಇಲ್ಲ ನನಗೆ ಬೇಕು, ದೇವ್ರಿಗೂ ತೊಗೋಬೇಕು, ನನಗೂ ತೊಗೋಬೇಕು, ನನಗೂ ಯಾವುದೂ ಹೊಸದಿಲ್ಲ ಅಂದರೆ ನೀವು ಸಿಂಪಲ್ಲಾಗಿ ನೋಡಿ ತೊಗೋಬೋದು, ಏನು ತೊಂದರೆ ಇಲ್ಲ. ಓಕೆ ಫ್ರೆಂಡ್ಸ್, ಅವ್ರವ್ರ ಅನುಕೂಲಕ್ಕೆ ತಕ್ಕ ಹಾಗೆ ಮನಿ ಸೇವ್ ಮಾಡಬೇಕು. ಮನಿ ಸೇವಿಂಗ್ ಇಲ್ಲ ಅಂದರೆ ಖಂಡಿತವಾಗ್ಲೂ ಕಷ್ಟ. ಮಿಡಲ್ ಕ್ಲಾಸ್ ಫ್ಯಾಮಿಲೀಸ್ ಬಂದು ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡಬೇಕು. ನನಗೆ ತುಂಬ ಜನ ಗೋಲ್ಡ್ ತೊಗೊಂಡ್ರೆ ಇದೊಂದು ಮಾತು. ಸೊ ನನಗೆ ಬಂದು ತುಂಬ ಜನ ಹೇಳಿದ್ದು ಯಾಕೆ ಜಾಸ್ತಿ ಒಡವೆಗೆ ಬಂದು ಇನ್ವೆಸ್ಟ್ ಮಾಡ್ತೀರಾ, ಅದ್ರ ಬದಲಾಗಿ ನೀವು ಬಂದು ಆರಾಮಾಗಿಯೇ ಒಂದು ದೊಡ್ಡದಾಗಿ ಬಂದು ಮನೆ ತೊಗೋಬೋದಲ್ಲ, ಯಾಕೆ ಈ ಥರ ಚ ವೇಸ್ಟ್ ಮಾಡ್ತೀರಾ ಅಂತ. ವೇಸ್ಟ್ ಮಾಡ್ತಾ ಇಲ್ಲ ನಾನು, ನಾನು ಒಂದು ಒಳ್ಳೆ ಪರ್ಪಸ್ಗೋಸ್ಕರನೇ ಮಾಡ್ತಿರೋದು. ಹಾಕೋಬೇಕು, ಯಾವಾಗಲೂ ಹಾಕೋಬೇಕು ಅನ್ನೋ ಥರ ಎಲ್ಲ ಇಲ್ಲ. ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ಕಾರಣ ಇದೆ. ಸೊ ನಮಗೆ ಫ್ಯೂಚರಲ್ಲಿ ಒಂದು ಒಂದು ಲೋನ್ ಬೇಕು ಅಂತ ನಾವು ಬ್ಯಾಂಕಿಗೆ ಹೋದಾಗ ಕೆಲವೊಂದು ಕ್ರೈಟೀರಿಯಾ ಇರುತ್ತೆ, ಅದು ನಾವು ಮ್ಯಾಚ್ ಆಗಿಲ್ಲ, ಮಿಸ್ ಮ್ಯಾಚ್ ಆಯಿತು ಅಂತಂದರೆ ಲೋನ್ಗಳು ಬಂದು ನಮಗೆ ಇದಾಗುತ್ತೆ, ಕ್ಯಾನ್ಸಲ್ ಆಗುತ್ತೆ. ಸೊ ಅದಕ್ಕೋಸ್ಕರ ಫ್ಯೂಚರ್ಗೆ ಅಟ್ಲೀಸ್ಟ್ ಒಂದು ಟ್ವೆಂಟಿ ಲ್ಯಾಕ್ಸ್ ಲೋನ್ ಬೇಕು ಅಂದರೆ ಅಟ್ಲೀಸ್ಟ್ ಒಂದು ಸ್ವಲ್ಪ ಒಡವೆ ಆದರೂ ಇರಬೇಕು, ಆ ಒಡವೆಗೆ ಬಿಲ್ ಕೂಡ ನಾವು ಇಟ್ಕೊಂಡಿರಬೇಕು. ಸೊ ಇಷ್ಟು ವಿಷಯಕ್ಕೋಸ್ಕರನೇ ನಾನು ಫ್ಯೂಚರ್ಗೆ ಬೇಕು ಬೇಕಾಗತ್ತೆ ಈ ಒಂದು ಇನ್ವೆಸ್ಟ್ಮೆಂಟು ಅನ್ನೋದಕ್ಕೋಸ್ಕರನೇ ಒಡವೆ ತಗೋತಿರೋದು. ಈಗ ಫೋರ್ ಲ್ಯಾಕಿಗೆ ಒಂದು ಏನೋ ಒಂದು ಬ್ಯಾಂಗಲ್ಲೋ ಒಂದು ಚೈನೋ ಬೈ ಮಾಡ್ತೀವಿ ಅಂದರೆ ಫೋರ್ ಲ್ಯಾಕ್ಗೆ ಬಂದು ಒಂದು ಸೈಟ್ ಪರ್ಚೇಸ್ ಮಾಡೋದು ತುಂಬ ಕಷ್ಟ ಇದೆ. ಈಗ ಒಂದು ಸೈಟ್ ತೊಗೋಬೇಕು ಅಂದ್ರೂ ಮೂವತ್ತು ಲಕ್ಷ ನಲ್ವತ್ತು ಲಕ್ಷ ಬೇಕೇ ಬೇಕು. ಎಲ್ಲೋ ತುಂಬ ಹಳ್ಳಿ ಕಡೆನೋ ತುಂಬ ವಿಲೇಜ್ ಸೈಡೋ ಯಾವುದಾದ್ರೂ ಸೈಟ್ ಸಿಗುತ್ತೆ ಅಂದರೆ ಕಡಿಮೆಗೆ ಸಿಗುತ್ತೆ, ಇಲ್ಲ ಅಂದಿಲ್ಲ, ಬಟ್ ಅನುಕೂಲ ಕಡಿಮೆ ಇರುತ್ತೆ ಆ ಏರಿಯಾದಲ್ಲಿ. ನಮಗೆಲ್ಲ ಅನುಕೂಲ ಇದ್ದು ಒಂದು ಸಿಂಪಲಾಗಿ ಒಂದು ಒಳ್ಳೆ ಏರಿಯಾ ಕಡೆ ನಾವು ತೊಗೋಬೇಕು ಅಂದರೆ minimum thirty to forty fifty lakhs ಆಗುತ್ತೆ. ಸೊ ಅದಕ್ಕೋಸ್ಕರ ಅಂತ ಹೇಳಿ ಒಡವೆ ಪರ್ಚೇಸ್ ಮಾಡ್ದಿರನೂ ಇರೋಕ್ಕಾಗಲ್ಲ. ದುಡ್ಡು ಹೇಗಾದರೂ ವೇಸ್ಟ್ ಏನೋ ಒಂದು ಬೇರೆ ಕಡೆಗೆ ಖರ್ಚು ಮಾಡಿಬಿಡ್ತೀವಿ ಅನ್ನೋ ಭಯಕ್ಕೋಸ್ಕರ ಇನ್ವೆಸ್ಟ್ ಪ್ಲ್ಯಾನ್ ಅಂತ ಮಾಡ್ತಿರೋದಷ್ಟೇ. ಸೊ ನೀವು ಒಡವೆ ಬದಲು ಮನೆ ತೊಗೊಳ್ಳಿ, ಅದು ತೊಗೊಳ್ಳಿ, ಏನಾದರೂ ಮಾಡಿ ಅಂತ ಹೇಳ್ತೀರಾ, ತಪ್ಪೇನಿಲ್ಲ. ಬಟ್ ಈಗ ನಾವಿರೋ ಮನೆ ಬಂದು ನಮಗೆ ಓನ್ ಹೌಸೇನೆ, ಏನೂ ತೊಂದರೆ ಇಲ್ಲ ನಮಗೀಗ ಸದ್ಯಕ್ಕೆ. ಫ್ಯೂಚರಲ್ಲಿ ನೋಡೋಣ, ದೇವರೆಲ್ಲರಿಗೂ ಒಳ್ಳೇದು ಮಾಡೇ ಮಾಡ್ತಾರೆ. ಎಲ್ಲರ ಮನಸ್ಸಲ್ಲೂ ಆಸೆ ಇರುತ್ತೆ, ಒಂದು ಸ್ವಂತ ಮನೆ ಮಾಡ್ಕೋಬೇಕು ಅಂತ ಯಾರಿಗೆ ತಾನೇ ಆಸೆ ಇಲ್ಲ. ಸೊ ಆಸೆಗೋಸ್ಕರ ತಾನೇ ಎಲ್ಲರೂ ದುಡಿತಾ ಇರೋದು. ಆ ಒಂದು ಒಳ್ಳೆ ದಿನ ಮುಂದೆ ಬಂದೇ ಬರುತ್ತೆ. ಸೊ ಅದು ನಾನು ಯಾವತ್ತೂ ಅಷ್ಟೇ ದೇವ್ರ ಹತ್ರ ನಂಬಿರ್ತೀನಿ, ದೇವರದು ನಮಗೆ ಕೊಡ್ತಾರೆ ಕೂಡ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಬಗ್ಗೆ ನಿಮ್ಗೆ ಏನಿಸ್ತು ಅಂತ ಕಮೆಂಟ್ ಮಾಡಿ. ಸಿಂಪಲ್ ಆಗೇನೆ ಉಳಿಸಿರೋದು, ಜಾಸ್ತಿ ಏನು ನಾನು ಅಷ್ಟೊಂದೇನು ಉಳಿಸಿಲ್ಲ. ಬಟ್ ನನಗೆ ನಾನು ಈ ನಡುವೆ ಒಂದು ಸ್ವಲ್ಪ ಜಾಸ್ತಿನೇ ಉಳಿಸ್ತಾ ಇದ್ದೀನಿ, ಜಾಸ್ತಿ ವೇಸ್ಟ್ ಖರ್ಚು ಮಾಡಿದೆ. ಎಲ್ಲಿ ಉಳಿಸ್ಬೋದೋ ಅದನ್ನು ನೋಡಿ ಮಾಡ್ತಿದ್ದೀನಿ. ನೀವು ಅನ್ಕೋಬೋದು ಇದು ಯೂಟ್ಯೂಬಿಂದ ನೀವು ಉಳಿಸಿದ್ದೀರಾ, ನಿಮ್ಗೆ ಯೂಟ್ಯೂಬಲ್ಲಿ ಬರುತ್ತೆ ಅಂತ. ಸೊ ಆ ಥರ ಎಲ್ಲ ಏನೂ ಇಲ್ಲ, ಇದು ನಮ್ಮ ಮನೆಯವ್ರು ನನಗೆ ಖರ್ಚಿಗೆ ಕೊಟ್ಟಾಗ ನಾನು ಉಳಿಸಿರೋದು. ಈ ವಿಡಿಯೋ ನಿಮ್ಗೆ ಏನೇನಿಸ್ತು ಅಂತ ಕಮೆಂಟ್ ಮಾಡಿ. ಆದಷ್ಟು ಮನಿ ಸೇವನ್ನು ಮಾಡ್ತಾಯಿರಿ. Take care, bye.